ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಇರುವಂತಹ ಕೀಟಶಾಸ್ತ್ರ ವಿಭಾಗದಿಂದ ಬೆಳೆಗಾರರಿಗೆ ದೊರೆತಕ್ಕಂತಹ ಸೇವಾ ಸೌಲಭ್ಯಗಳನ್ನ ಕುರಿತು ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೀಟಶಾಸ್ತ್ರ ವಿಭಾಗದ ವಿಜ್ಞಾನಿಗಳಾದ ಡಾಕ್ಟರ್ MS Uma ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಅನೇಕ ಕೀಟಗಳು ಕಾಫಿ ಬೆಳೆಯನ್ನ ಬಾಧಿಸ್ತಾ ಇದೆ. ತಮ್ಮ ವಿಭಾಗದಿಂದ ಇದಕ್ಕೆ ಏನೆಲ್ಲ ಸೇವಾ ಸೌಲಭ್ಯಗಳು ದೊರಕ್ತಾ ಇದ್ದಾವೆ ಅನ್ನುವಂಥದ್ರ ಪರಿಚಯವನ್ನ ಮಾಡಿಕೊಡಿ.
ಮೊದಲನೇದಾಗಿ ಈ ಕಾಫಿ ಕೀಟಗಳ ನಿರ್ವಹಣೆಗೆ ಮೋಹಕ ಬಲೆಗಳನ್ನ ನಾವು ನಮ್ಮ ಕಾಫಿ ಸಂಶೋಧನಾ ಸಂಸ್ಥೆ ಹಾಗೂ ವಿಸ್ತರಣಾ ವಿಭಾಗದಿಂದ ನಾವು ಕೊಡ್ಲಾಗತ್ತೆ. ಮೊದಲನೇದಾಗಿ ಬಿಳಿ ಕಾಂಡ ಕೊರಕಕ್ಕೆ ಬೋರರ್ ಅಥವಾ ಫೆರಮೋನ್ ಟ್ರ್ಯಾಪ್ ಅಂತ ಅವರು ಕೇಳಬಹುದು. ಫೆರಮೋನ್ ಟ್ರ್ಯಾಪ್ಗಳನ್ನ ನಾವು ಕೊಡಲಾಗುತ್ತೆ. ಮತ್ತೆ ಕಾಫಿ ಕಾಯಿ ಕೊರಕಕ್ಕೆ ಬ್ರೋಕಾ ಟ್ರ್ಯಾಪ್ ಅಂತ ಹೇಳ್ತೀವಿ, ಅದರ ಒಂದು ಉಪಯೋಗವನ್ನ ಅವರು ಪಡೆಯಬಹುದು. ಇದಲ್ಲದೆ ರೆಕ್ಕೆ ಬೋರರ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಝೈಕಾಮ್ ಟ್ರ್ಯಾಪ್ ಅಂತ. ಈ ರೀತಿಯ ಮೂರು ಮೋಹಕ ಬಲೆಗಳು ನಮ್ಮ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಹಾಗೂ ವಿಸ್ತರಣಾ ವಿಭಾಗದಿಂದ ಅವರು ಪಡಿಬಹುದಾಗಿದೆ ಸರ್. ಮತ್ತೆ ಕಾಫಿ ಕಾಯಿ ಕೊರಕದ ನಿರ್ವಹಣೆಗಾಗಿ ಒಂದು ಜೈವಿಕ ನಿಯಂತ್ರಣವಾಗಿ ಬಿವೇರಿಯಾ ಬ್ಯಾಸಿಯಾನ ಎಂಬುವ ಒಂದು ಶಿಲೀಂಧ್ರ ನಾಶಕ ಅದನ್ನು ಸಹ ನಾವು ಪೂರೈಸ್ತೀವಿ. ಅದರ ಉಪಯೋಗವನ್ನು ಅವರು ಪಡೆದುಕೊಳ್ಳಬಹುದು. ಮತ್ತೆ ನೆಮೆಟೋಡ್ಸ್ ಪ್ರಾಬ್ಲಮ್ ಇದೆ, ಅದು ಬೇರು ಜಂತು ಹುಳು ಅಂತ ಕರೀತಾರೆ. ಅದರ ಹಾವಳಿಯನ್ನ ಪತ್ತೆ ಹಚ್ಚಲು ಸಾಯಿಲ್ ಅನಾಲಿಸಿಸ್ ಅಂತ ಅದನ್ನು ಸಹ ನಾವು ಮಾಡಿಕೊಡ್ತೇವೆ. ಅದರ ನಿರ್ವಹಣೆಗೆ ನಾವು ಸೂಕ್ತವಾದ ಸಲಹೆಯನ್ನು ಸಹ ನಾವು ಅವರಿಗೆ ತಿಳಿಸಿಕೊಡ್ತೇವೆ. ಮತ್ತೆ ಇದಲ್ಲದೆ ಜೈವಿಕ ನಿಯಂತ್ರಣವಾಗಿ ಬಳಸುವ ಕೀಟಗಳಾದ ಉತ್ಪಾದನೆಗಳನ್ನು ಸಹ ನಾವು ಲೆಪ್ಟೋಮ್ಯಾಸ್ಟಿಕ್ಸ್ ಡ್ಯಾಕ್ಟೈಲೋಪಿ ಅಂತ, ಅದು ಮಿಲಿಬಗ್ ಅಂತ ಏನ್ ಹೇಳ್ತೀವಿ, ಬಿಳಿ ಉಣ್ಣೆ, ಅದರ ಒಂದು ಹತೋಟಿಗಾಗಿ ಬಳಸುವ ಒಂದು ಜೈವಿಕ ನಿಯಂತ್ರಣ ಕ್ರಮವಾಗಿದೆ. ಅದರ ಒಂದು ಸಾಮೂಹಿಕ ಉತ್ಪಾದನೆಯ ಕ್ರಮಗಳನ್ನ ಮತ್ತೆ ಜೇನು ಸಾಕಣೆಯ ಒಂದು ತರಬೇತಿಯನ್ನು ಸಹ ನಾವು ನಮ್ಮ ಕೀಟಶಾಸ್ತ್ರ ವಿಭಾಗದ ವತಿಯಿಂದ ನಾವು ನೀಡ್ತಾ ಇದ್ದೀವಿ ಸರ್.
ಇಷ್ಟೆಲ್ಲ ಸೇವಾ ಸೌಲಭ್ಯಗಳ ಜೊತೆಗೆ ಯಾವುದಾದ್ರೂ ತೋಟಗಳಲ್ಲಿ ಬೆಳೆಗಾರರಿಗೆ ಯಾವುದಾದ್ರೂ ಹೊಸ ಕೀಟ ಆಗಿರಬಹುದು ಅಥವಾ ಅವ್ರಿಗೆ ಗೊತ್ತಿಲ್ಲದಂತಹ ಕೀಟಗಳು ಬಂದು ಬಾಧಿಸ್ತಾ ಇದ್ರೆ ಅದಕ್ಕೆ ಪರಿಹಾರವನ್ನು ಕೂಡ ತಮ್ಮ ವಿಭಾಗದಿಂದ ಪಡೆದುಕೊಳ್ಬಹುದಾ?
ಹೌದು ಸರ್, ಖಂಡಿತ. ಯಾವುದೇ ಒಂದು ಸಮಯದಲ್ಲಿ ಏನು ಅವರಿಗೆ ಬಾಧಿಸ್ತಾ ಇದೆ ಆ ಕೀಟ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಅದ್ರದ್ದು ಐಡೆಂಟಿಫೈ ಮಾಡ್ಲಿಕ್ಕೆ ನಮಗೆ ಅವರು ಫೋನ್ ಮುಖಾಂತರವಾಗ್ಲಿ ಅಥವಾ ವಾಟ್ಸಪ್ ಮುಖಾಂತರವಾಗ್ಲಿ ಸಂಪರ್ಕ ಮಾಡಬಹುದು. ಕೆಲವೊಮ್ಮೆ ನಮಗೆ ಅದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ ನೋಡ್ಲಿಕ್ಕೆ ಅಂತ ಅಂದ್ರೆ ಒಮ್ಮೊಮ್ಮೆ ನಾವು ಬಂದು ಹೋಗ್ಲಿಕ್ಕೆ ಹೇಳ್ತೀವಿ. ಅವರು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯನ್ನ ಅವರು ಬಂದು ಅಲ್ಲಿ ನಮ್ಮನ್ನ ಭೇಟಿ ಮಾಡಬಹುದು. ನನ್ನ ನಂಬರ್ 7349373183. ಯಾವುದೇ ಒಂದು ಕೀಟ ಅವರಿಗೆ ಬಾಧಿಸ್ತಿದ್ದಲ್ಲಿ ಅವರು ಹೆಚ್ಚಿನ ಒಂದು ಮಾಹಿತಿಗಾಗಿ ನಮ್ಮನ್ನ ಸಂಪರ್ಕ ಮಾಡಬಹುದಾಗಿದೆ ಸರ್.
ನಿಮ್ಮ ಸಂಪರ್ಕ ಸಂಖ್ಯೆಯನ್ನ ಮತ್ತೊಮ್ಮೆ ಹೇಳಿ.
7349373183.
ಒಳ್ಳೆಯದು ಡಾಕ್ಟರ್ MS Uma ಅವರೇ, ಇವತ್ತಿನ ಸಂಚಿಕೆಯಲ್ಲಿ ಕೀಟಶಾಸ್ತ್ರ ವಿಭಾಗದಿಂದ ಬೆಳೆಗಾರರಿಗೆ ದೊರೆಯುವ ಸೇವಾ ಸೌಲಭ್ಯಗಳನ್ನು ಕುರಿತು ಮಾಹಿತಿಯನ್ನ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.